ಸ್ವಲ್ಪ ಪದ್ಮಾಕ್ಷಿ ಮೇಡಮ್ ಹೇಳ್ದಂಗೆ ಸ್ವಲ್ಪ ಯಾಕೋ ಮೊಬೈಲ್ ಚಟಗಟಿ ಜಾಸ್ತಿ ಆಗ್ಬಿಟ್ಟೈತಿ ಒಂದೇ ಒಂದು ನಮ್ ಮಂಡ್ಯದ ಹೆಣ್ಣು ಮಗಳು ಕರೆಸ್ ಸಾಕು ಚಟ್ಪಟ ಚಟ್ಪಟ ಅಂತ ಮಾತಾಡ್ಬಿಟ್ರೆ ಏನು ಉಡುಗ್ರೂ ಸ್ವಲ್ಪ ನೋಡ್ರಪ್ಪ ನಮ್ಗೆ ನೋಡಿ ಅವ್ರ ಹೆಣ್ಮಕ್ಳೆ ಸ್ಟ್ರಾಂಗ್ ಗುರು ಅಂದ್ರು ಹೆಣ್ಮಕ್ಳೆ ಸ್ಟ್ರಾಂಗಾ ನಮ್ಮ ಗಂಡು ಮಕ್ಕಳು ಸಾಲಲ್ಲ ಕಂಡ್ರು ಓಕೆ ಓಕೆ ಆ ಹೆಂಗ ಮರ್ಯಾದೆ ಉಳಿಸ್ತದ್ರಪ್ಪ ಪರವಾಗಿಲ್ಲ ಹ ನೋಡಿ ಹಿಂದ್ಗಡೆ ಯಾರ ಅಯ್ಯೋ ಅಂತವ್ರೆ ಕಾಲ್ಗಿಲ್ ಸಿಕ್ಕಾಕೊಂಡ್ಬಿಡ್ತಾ ನೋಡಿ ಅದಕ್ಕೆ ಹೇಳೋದು ನಿಮ್ಗೆ ಏನ್ ಹೇಳ್ಬೇಕಾಗಿಲ್ಲ ನಗರಿ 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 ಅಂತ ಎಲ್ಲಾ ಕಡೆ ಹೋಗಿ ಬಾಯಿ ಬಡ್ಕಂತೀವಿ ಆದ್ರೆ ನಮ್ಮ ಹುಡುಗರ್ಗ್ ಮಾತ್ರ ಹೇಳಂಗಿಲ್ಲ ಏನ್ ಮಾಡ್ತಾವ್ರಪ್ಪ ಒಂದು ವಿಷಯ ಅಂತ ಹೇಳ್ಬಿಡ್ತೀನಿ ನೋಡ್ರಿ ನಮ್ಮ ಸಿನಿಮಾ ನಟರೆಲ್ರು ಗೋಲ್ಡ್ ಗೋಲ್ಡ್ ಇದ್ದಂಗೆ ಡೈಮಂಡ್ ಇದ್ದಂಗೆ ಗೋಲ್ಡ್ ಡೈಮಂಡ್ ಯಾವತ್ತಿದ್ರು ಅಂಗಡಿಲ್ ಇದ್ರೆ ಶೋಭೆ ಕರೆಕ್ಟಾ ಎಲ್ರು ಸುಮ್ನೆ ನಮ್ಮ ಆರ್ಟಿಸ್ಟ್ಗಳು ಎಲ್ಲರ ಹೆಸರುನ ಬೀದಿಲ್ ತಂದು ಪೂಗ್ಬಾಡ್ರಪ್ಪ ಯಾ ಬೀದಿಲ್ ಪೂಗೋದ ಕೆ ಕೆಜಿ ಹತ್ತು ರೂಪಾಯಿ ಟಮಾಟೆ ಕೆಜಿ ಹತ್ತು ರೂಪಾಯಿ ಬೆಳ್ಳುಳ್ಳಿ ಬರ್ರಿ ಬರ್ರಿ ನಮ್ಮ ನಮ್ ನಟರ್ ಮಾಡಬೇಡಿ ಎಲ್ಲ ನಟರು ಬರ್ತಾರೆ ಅವರೆಲ್ಲ ಗೋಲ್ಡ್ ನಾವು ಹೋಗಿ ಗೋಲ್ಡ್ ಅಂಗಡಿಲಿ ಗೋಲ್ಡ್ ನ ಮುಟ್ಟಿ ದೊಡ್ಡ ರೇಟ್ ಕೊಟ್ಟು ಜಿ ಎಸ್ ಟಿ ಕೊಟ್ಟು ತಗೊಂಡ್ಬರ್ಬೇಕು ಆತರ ನಮ್ಮ ಆರ್ಟಿಸ್ಟ್ ಇಲ್ಲಿ ನಿಂತ್ಕೊಂಡು ಅಲ್ಲಿ ಇಲ್ಲೆಲ್ಲ ಕೂಗಿ ಅವ್ರನ್ನ ಹರಾಜ್ ಹಾಕ್ಬೇಡ್ರಿ ದಯವಿಟ್ಟು ಎಲ್ಲ ನಟರು ನಮ್ಮವರೇ ಎಲ್ಲ ನಮ್ಮ ಕನ್ನಡ ಚಿತ್ರರಂಗ ಆದ್ರಿಂದ ಒಂದೊಂದ್ ಧ್ವನಿ ಮಾಡಿದಾಗ್ಲು ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಚಪ್ಪಾಳೆ ತಟ್ರಿ ಅದೇ ನೋಡಿ ಅಲ್ಲಿಲ್ಲ ಈಗ ನಾನು ಹೋಗಿದ್ದೆ ಒಬ್ಬರು ಕೇಳಿದ್ರು ಯಾವ್ಯಾವ್ದೋ ಗೊತ್ತಿಲ್ಲ ನಿನ್ನೆ ನಮ್ಮ ಶಮಿತಾ ಮಲ್ನಾಡ್ ಮೇಡಮ್ ಅವರಿಂದ ಅದ್ದೂರಿಯಾಗಿರ್ತಕ್ಕಂತ ಸಂಗೀತ ಸಂಜೆ ಆಗಿದೆ ನಿಮ್ಮನ್ನೆಲ್ಲ ಸಿಕ್ಕಾ ಬಟ್ಟೆ ಕುಣಿಸ್ಬಿಟ್ಟಿದ್ದಾರೆ ಒಳ್ಳೊಳ್ಳೆ ಸಾಂಗ್ಗಳು ಹೌದಲ್ಲ ಇಲ್ಲಿ ಯಾರ ಬಂದ್ರು ಸಾರ್ ನಮ್ಗೆ ಐದ್ ನಿಮಿಷ ಟೈಮ್ ಕೊಟ್ಟವ್ರೆ ಅಂದ್ರು ಇದೇ ತರ ಕಾರ್ಯಕ್ರಮ ಯಾವ್ದು ಸಾಂಗು ಡ್ಯಾನ್ಸ್ ಇದೇ ತರ ಒಂದ್ ಐದ್ ಜನ ಹುಡುಗರು ಐದ್ ಜನ ಹುಡುಗಿಯರು ಬಂದ್ರು ಸಾಂಗ್ ಸ್ಟಾರ್ಟ್ ಅಂದ್ರು ಹಾಕಿದ್ರು ಯಾವ ಸಾಂಗು ಆ ಪಾಟಯ್ಯಾ ಆ ಪಾತಿ ಬೇ ಬೇ ದಾ ಅ ಪಾ ಟಯಯ್ಯ ಆ ಬೇ ಮೇ ಬೇ ಅ ಬಂತಿ ಅ ಬಂತಿ ಕುಂತು ಆ ಏನಾದ್ರೂ ಅರ್ಥ ಐತ ನಿಮಗೆ ನಮ್ಮ ಅಪ್ಪನಾಳೆ ನಮ್ಗಂತೂ ಅರ್ಥ ಆಗಿಲ್ಲ ಆದ್ರೆ ನಾವು ಕನ್ನಡಿಗರು ಹಾಸ್ಯ ಕಲಾವಿದ್ರು ಅದರ ಅರ್ಥ ಕಂಡಿಡಿದ್ ಬಿಟ್ರೆ ಏನ್ ಪಾಪಿಯಾ ಈ ಪಾಪಿ ಈ ಆ ಪಾಪಿ ಪಾಪಿ ಪಾಪಿಯೇ ಮುಂಡೆ ಮಂಗನೆ ಇದು ಗೊತ್ತಿತ್ತ ನಿಮ್ಗೆ ಅಷ್ಟೇ ಯಾವ್ದಿರುತ್ತೆ ಅದು ಆ ಎಂಜಾಯ್ ಮಾಡ್ಬೇಕು ನೋಡಿ ಎಂಜಾಯ್ ಮಾಡಿಕೊಂಡು ನಮ್ಮ ಗುರುಕಿರಣ್ ಸರ್ ಹೇಳಿದ್ದು ಯಾವ್ದು ಇದು ಯಾವ್ದು ಸುತ್ತಮುತ್ತಲು ಸಂಜೆ ಗತ್ತಲು ಅದು ಆವಾಗಿತ್ತು ಕಿಚ್ಚ ಸುದೀಪ್ ಅವರಿಗೆ ಒಂದು ಸಿನಿಮಾದಲ್ಲಿ ಆ ಗತ್ತಲು ಬಂತು ಇಲ್ಲೇ ಅಂತ ಗುರು ಕಿರಣ್ ಸರ್ ಹೇಳಿದ್ರು ಹಂಗೆ ಮೊನ್ನೆ ನಮ್ಮೊಂದು ಹುಡುಗಿ ಕಾಣದ ಪ್ರೀತಿಯಂತಿ ಹಾಡುವ ಹಾಡಿನಂತೀ

ಮೊನ್ನೆ ಹಿಂಗೆ ಹೋಗಿದ್ದೆ ಅಂಕಲ್ ಅಂದ್ರು ಏನಪ್ಪ ಅಂದೆ ಮಿಮಿಕ್ರಿ ಮಾಡ್ತೀರಾ ಆಯ್ತು ಯಾರ ಮಿಮಿಕ್ರಿ ಕಿಪಿ ಕೀರ್ತಿ ಮಾಡಿ ಅಂಕಲ ಕಿಪಿ ಕೀರ್ತಿ ಹೆಂಗ ಮಾಡ್ಬೇಕು ಅಂದೆ ಏನಿಲ್ಲ ಅಂಕಲ್ ಹಿಂಗ್ ನಿಂತ್ಕೊಂಬಿಡಿ ಆ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಆ ಆ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಓ ಓ ನನಗ್ ಗಾಬರಿ ಆಗೋಯ್ತು ಆಮೇಲೆ ನಾನು ನಿಂತ್ಕೊಂಡು ಆ ಆ ಓ ಅನ್ಬಿಟ್ರೆ ಆಮೇಲೆ ಆ ಟೈಪ್ ಈ ಟೈಪ್ ಅನ್ಕೊಂಬಿಟ್ರೆ ಏನ್ ಮಾಡೋದು ಕಷ್ಟ ಆ ನೋಡ್ರಿ ಇನ್ನೊಂದ್ ಕಡೆ ಹೋಗಿದ್ದೆ ಸಾರ್ ನರಸಿಂಹರಾಜ್ ಅವ್ರ ವಾಯ್ಸ್ ಮಾಡಿ ಅಂದ್ರು ನಮ್ಮ ಹಿರಿಯ ನಟ ನರಸಿಂಹರಾಜ್ ಅವ್ರ ಧೋನಿ ನಾವು ಆ ಕಾಲ್ದವ್ರು ಶುರು ಮಾಡ್ಕೊಂಬಿಟ್ಟೆ ಅಯ್ಯೋ ಓದು ಜನ್ಮದಲ್ಲಿ ದೊಡ್ಡ ವಿದ್ವಾಂಸ ಆಗಿದ್ದಂತೆ ಏ ಜನ್ಮದಲ್ಲಿ ಕತ್ತಿ ಆಗುಟ್ಟು ಬಿಟ್ಟಿದ್ದಾನೆ ಮಾತಾಡು ಮಾತಾಡು ನೀನು ಮಾತಾಡ್ಲಿಲ್ಲ ಅಂದ್ರೆ ಕಬ್ಣಾ ಕಾಯಿಸಿ ಬರೀ ಹೇಳದ ಬಿಡ್ತೀನಿ ಮಾತಾಡಲ್ವಾ ಅಯ್ಯೋ ಅಂದೆ ಅವನಿ ಮಕ್ಕ ಹಿಂಗ್ ಬಂದು ಅಣ್ಣ ಯಾವ ನರಸಿಂಹರಾಜ್ ನೀ ಮಾತಾಡಿದ್ದು ನಾನು ಹಿರಿಯ ನಟ ನರಸಿಂಹರಾಜ್ ಅಂದೆ ಅಯ್ಯ ಅವರ ಯಾರ ನಂಗೆ ಗೊತ್ತಿಲ್ಲ ಅಣ್ಣ ಅಂತ ಮತ್ ಇನ್ಯಾವ್ಲಾ ಕೇಳಿದೆ ನೀನು ಅಂದ್ರೆ ನರಸಿಂಹರಾಜ್ ಬಳ್ಳಾಪುರ ನರಸಿಂಹರಾಜ್ ಬಳ್ಳಾಪುರ ಅದೇ ಬರುತ್ತಲ್ಲ ಲಲ್ಲಿ ರವಿ ನರಸಿಂಹರಾಜ್ ಬಳ್ಳಾಪುರ ನಾನ್ ನಿಮ್ಮ ಅಭಿಮಾನಿ ಅಣ್ಣ ನಾ ನಿಮ್ಮ ಅಭಿಮಾನಿ ಅಣ್ಣ ಹೆಣ್ಮಗು ಹೆಣ್ಮಗು ಅವ್ರ ಸ್ವಾಮಿ ತಮ್ದು ಬೆಳ್ತಂಗಡಿ ಬೆಳ್ತಂಗಡಿ ಧರ್ಮಸ್ಥಳ ಬೆಳ್ತಂಗಡಿ ಮನೆ ಅಂಗಡೇ ಬಂದಿದ್ವಲ್ರ ಪರಕಿಲ್ವಾ ನಮ್ಮನೆಗೆ ల్దే కుట అప్పా ఇన్యవ వయస్ కేతిరు ఇన్నొబ్బా పద్మాక్షి మేడం వయస్ నమ్ చికప్పందు చికప్ప యారే రాజుగౌడ మాజీ చర్మన్ మో అంద రాజౌడ్ర చికప్ప బి అంద బిల్ అంద ಯಾಕೆ ಅಂದೆ ಅವ್ರ ಸತ್ತು ಮೂವತ್ತು ವರ್ಷ ಆಯ್ತು ಅಂತ ನಾನೆಲ್ಲ ಹುಡುಕ್ಲಪ್ಪ ಅದಕ್ಕೆ ನಿಮ್ಮ ಮುಂದೆ ಈಗ ನೋಡೋಣ ಇದ್ಯಾಕೋ ಸೈಲೆಂಟ್ ಆಗ್ಬಿಟ್ರು ಎಲ್ಲ ಮೊಬೈಲ್ ಜಾಸ್ತಿ ಆಗೋಯ್ತು ಗಂಡು ಮಕ್ಕಳು ಎಲ್ಲ ಮೊಬೈಲ್ ಪ್ಯಾಕೆಟ್ಸ್ ಅಲ್ಲಿದೆ ನಿಮ್ದು ಎಲ್ಲ ಕೈಯಲ್ಲಿದೆ ಮೊಬೈಲ್ ಸೈಡ್ಗೆ ಇಟ್ಟು ಒಂದು ಹೆಣ್ಮಕ್ಳು ಆಹಾ ಒಳ್ಳೇದು ಈಗ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಇಲ್ಲ ಕ್ಯಾನ್ಸೇ ಇಲ್ಲ ಅದಕ್ಕೆ ಹೇಳೋದು ಇಂಡಿಯಾ ಗೊತ್ತು ನಮ್ಮ ಮಂಡ್ಯ ಗೊತ್ತು ನಾವ್ ಯಾವತ್ತು ಮಂಡ್ಯ ಜನ ಮಾತ್ನಲ್ಲಿ ಹೊರಟಿರ್ಬೋದು ಆದ್ರೆ ಹೃದಯ ಮಾತ್ರ ಬೆಣ್ಣೆ ನಾವ್ ಯಾವತ್ತು ಮಂಡ್ಯದವರು ಪ್ರೀತಿಯಿಂದ ನೀರು ಕೇಳಿ ರಕ್ತ ಕೇಳಿ ಕೊಟ್ಟು ಬಿಡ್ತೀವಿ ಸ್ವಾಭಿಮಾನಕ್ಕೆ ತಕ್ಕೆ ಬಂದ್ರೆ ನಾವ್ ಯಾವತ್ತು ಇರೋರಲ್ಲ ಹಣ ಸಂಪಾದನೆ ಮಾಡಬಹುದು ಈ ಜನ ಸಂಪಾದನೆ ಮಾಡ್ಕಾಗಲ್ಲ ಇವತ್ತು ಮಂಡ್ಯ ಅಂದ್ರೆ ಭಾರತೀಯ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಇದರ ಶ್ರಮ ನಮ್ಮ ಹೋರಾಟಗಾರರು ಕಾವೇರಿ ನೀರಿಗೆ ತಮ್ಮ ಪ್ರಾಣನೆ ಒತ್ತೆ ಇಟ್ಟಂತ ಹೋರಾಟ ಮಾಡದಂತ ನಮ್ಮ ಮಾದೇಗೌಡರ ಒಂದು ಇನ್ಸ್ಟಿಟ್ಯೂಷನ್ ಅಂದ್ರೆ ನಮಗೆ ಹೆಮ್ಮೆ ಅವರು ಕೂಡ ಎಮ್ ಎಲ್ ಸಿ ಬಹಳ ಸಂತೋಷ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದಾರೆ ಅದಕ್ಕೆ ಕೇಳೋದು ಮಾತಾಡೋನು ಅವನು ಹೇಳ್ತಾನೆ ಅಣ್ಣ ಯಾವ್ದಪ್ಪ ಚಳಿ ಚಳಿ ಆಡಕ್ ಡಾನ್ಸ್ ಮಾಡಿ ಅಂತ ಇಲ್ಲ ಅಂಬಿ ನಿನ್ಗೆ ವಯಸ್ಸಾಗೋಯ್ತು ನಮಗ ವಯಸ್ಸಾಯ್ತು ನಮ್ ಮಗ ಅಭಿ ಬಂದ್ರೆ ಡಾನ್ಸ್ ಆರು ಮಾಡಿಸ್ಕೊಳ್ಳಿ ಏನ್ ಆರಾಮ್ ಮಾಡಿಸ್ಕೊಳ್ಳಿ ಲೈ ನೋ ಪಾರ್ಟಿ ಓನ್ಲಿ ಟೀ ಪಾರ್ಟಿ ನೋ ನೈನ್ಟಿ ಪಾರ್ಟಿ ಕುಡ್ದು ಕುಡ್ದು ಲಿವರ್ ಔಟ್ ಆಮೇಲೆ ಎಂತಿ ಮನೇಲಿರೋದೇ ಡೌಟ್ ಹುಷಾರು ಲೈ ಹಾಕ ಒಂದ್ ಕೂಗ ಯಾಕಂದ್ರೆ ನಿನ್ನೆ ನನ್ನ ಕುಚ್ಕು ಗೆಳೆಯ ವಿಷ್ಣುವರ್ಧನ್ ಅವರು ಹುಟ್ಟಬ್ಬ ಈಗ ಅವ್ರು ಕರಿಬೇಕ ಬೇಡವಾ ನನ್ನ ದಿಗ್ಗಜರ ಕುಚ್ಕು ಶೈಲಿಯಲ್ಲಿ ಲೇ ಮುತ್ತಾ ಬಾರ್ಲ ನಮಸ್ಕಾರ ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ಓಯ್ ನೀನು ಮಂತ್ರಿ ಆದ್ರೆ ನಾನು ರಾಜ ನೀವು ನಿಮ್ಮಿಂದ ನಾವಲ್ಲ ಸೊಕ್ಕಿನ ಮಗನೆ ನಿಮ್ಮ ಕುರ್ಚಿ ಆಯಸ್ ಐದು ವರ್ಷ ಅಷ್ಟೇ ಕಂಡ್ಲಾ ನಾವು ರೈತರ ಮಕ್ಕಳು ಸಾಯೋ ತನಕ ನಾವು ರಾಜ್ರೆಯ ಒಂದಂತೂ ಹೇಳ್ತೀನಿ ಕೇಳಿಸ್ಕೊಂಡು ನಾನು ಒಂದು ಹಾಡು ಹೇಳ್ತಾ ಇದ್ದೆ ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ತುಂಟು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ ಅಂಗ್ಯಾಗಲ್ಲ ಜಾಗ ಸಾಕು ಬೆಂಗಳೂರಿನಲ್ಲಿ ನಮ್ಮೂರ್ನಲ್ಲಿ ಹಾಯಾಗಿರೋಕೆ ಒಂದಂತೂ ಕೇಳ್ತಾ ಇದ್ದೀನಿ ಅಭಿಮಾನಿಗಳಿಗೆ ಈ ನಿಮ್ಮ ವಿಷ್ಣುವರ್ಧನ್ಗೆ ಬೆಂಗಳೂರಿನಲ್ಲಿ ಅಂಗಯಗಲ ಜಾಗ ಕೊಟ್ರ ಕೊಟ್ರ ಇಲ್ಲ ಅವನ್ ತಪ್ಪು ಮಾಡ್ದ ಇವನ್ ತಪ್ಪು ಮಾಡ್ದ ನೀನು ತಪ್ಪು ಮಾಡಿದೆ ನಾನೇನಯ ತಪ್ಪು ಮಾಡಿದೆ ನಾನೇನ್ ತಪ್ಪು ಮಾಡಿದೆ ಒಂದ್ ತಿಳ್ಕೊಳ್ಳಿ ಸತ್ತಂತ ವ್ಯಕ್ತಿಗಳಿಗೆ ಮಾತ್ರ ಸ್ಮಾರಕ ಮಾಡೋದಕ್ಕೆ ಜಾಗ ಕೊಡ್ತಾರೆ ನನಗೆ ಸ್ಮಾರಕಕ್ಕೆ ಜಾಗ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ವಿಷ್ಣುವರ್ಧನ್ ಅವರು ನಿಮ್ ಬಿಟ್ಟು ಹೋಗಿಲ್ಲ ಇನ್ನು ಬದುಕಿದ್ದಾರೆ ಅಂತ ಅರ್ಥ ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ಆ ಗೀತಾಂಜಲಿ ಹಾಲು ಗಂಡಿಗೆ ನಮ್ಮೂರ ಹೆಣ್ಣಿಗೆ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಕೋಣಿದು ತಾಳಕ್ಕೆ ಕೋಣಿದು ಅಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ರ ಎಲ್ರು ಹೇಳದಿಷ್ಟೇ ಶಂಕರ್ನಾಗ ಅವ್ರೆ ಇದು ಸಿ ಬಿ ಶಂಕರ್ ಸಾಂಗ್ಲಿಯನ್ನ ಪಾತ್ರ ಮಾಡಿದ್ರಿ ಒಳ್ಳೊಳ್ಳೆ ಪಾತ್ರ ಮಾಡಿದ್ರೆ ಆದ್ರೆ ನೀವು ಇನ್ನೂ ಇದ್ದು ಇರಬೇಕಾಗಿತ್ತು ಆದ್ರೆ ಭಗವಂತ ನನಗ್ ಕೊಟ್ಟಿದ್ದು ಮೂವತ್ತಾರು ವರ್ಷ ಮಾತ್ರ ಅದ್ರಲ್ಲಿ ನಾನೇನು ಸಾಧಿಸಿಲ್ಲ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ ಸತ್ ಮೇಲೆ ಮಲಗೋದಿದ್ದೇ ಇದೆ ಆದ್ರೆ ಬದುಕಿರ್ಬೇಕಾದ್ರೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಣ ಶಂಕರ್ನಾಗ ಅವರೇ ನಿಮ್ಮ ಸ್ಮಾರಕ ಎಲ್ಲಿ ಅಂತ ಕೇಳಿದ್ರೆ ನಾನು ಹೇಳೋದಿಷ್ಟೇ ನಮ್ಮ ಸ್ಮಾರಕ ಎಲ್ಲಿ ಹುಡುಕಬೇಡಿ ನೀವು ಆಟೋ ಹತ್ತಬೇಕಾದ್ರೆ ನಮ್ಮ ಆಟೋ ಚಾಲಕರು ಆಟೋ ಹಿಂದೇನೋ ಮುಂದೇನೋ ನನ್ನ ಫೋಟೋ ಹಾಕಿರ್ತಾರಲ್ಲ ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರನಾಗ ಬೇಡ ಅಂತ ಹೇಳ್ತಾ ನನ್ನ ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀನಿ ಎಲ್ಲ ನಮಸ್ಕಾರ ವರ್ಣಟ ಪದ್ಮಭೂಷಣ ಗಾನಗಂಧರ ರಾಜ ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿದರೆ ಕನ್ನಡ ನಾಡಲಿ ಹುಟ್ಟಬೇಕು ಮೆಟ್ಟಿದರೇ ಕನ್ನಡ ಮಂಡ ಬೆಟ್ಟಬೇಕು ಅಭಿಮಾನಿ ದೇವರುಗಳೇ ಅಭಿಮಾನಿ ಅಂತ ನಾನು ಹೇಳ್ತಾ ಇದ್ದೆ ಈ ಅಭಿಮಾನಿ ದೇವರುಗಳು ನಮ್ಮ ಮಗ ಪುನೀತ್ ರಾಜ್ಕುಮಾರ್ ಅಪ್ಪುನ ನೀವುಗಳು ದೇವರು ಅಂತ ಹೇಳಿದ್ರಲ್ಲ ಅಪ್ಪನ ಮೀರಿಸಿದ ಮಗ ಅಪ್ಪು ಆ ನಿಮ್ಮ ರಾಜ್ಕುಮಾರ್ ಏನು ಮಾಡಿಲ್ಲ ಹೆಚ್ಚಿಗೆ ಓದ್ದವನಲ್ಲ ಆದ್ರೆ ಈ ದಾದಾ ಸಾಹೇಬ್ ಕರ್ನಾಟಕ ರತ್ನ ಪ್ರಶಸ್ತಿಗಳು ಇದೆಲ್ಲದಕ್ಕೂ ಕಾರಣ ಯಾರು ಈ ನನ್ನ ಅಭಿಮಾನಿ ದೇವರುಗಳ ಚಪ್ಪಾಳೆನೆ ನಮಗೆ ಶ್ರೀರಕ್ಷೆ ನಿಮ್ಮೆಲ್ಲರ ಚಪ್ಪಾಳೆ ನಮ್ಮ ಕನ್ನಡ ಚಿತ್ರರಂಗದ ಮೇಲಿರಲಿ ಅಭಿಮಾನಿ ದೇವರುಗಳೇ ಶರಣ ಶರಣಾರ್ಥಿ ಹಾಗೇನೆ நம்ம ரில் ஸ்டார்ஜி சாலிங் ஸ்டார் ரியல் ஸ்டார் உபேந்திர அவரு சந்திரி பிரீத்தி பிரேம எல்லா பசு பத்தாய் ಏನ್ ನೋಡ್ತಾ ಇದೆ ಇಷ್ಟೇ ನೋಡ್ತಾ ಇದೆ ನನ್ನ ಏನ್ ಮಾಡ್ತೀಯ ನೋಡು ಯಾವತ್ತಷ್ಟೇ ಒಂದು ಮಿರರ್ ನಿನ್ನ ಲೈಫ್ ಇದ್ದಂಗೆ ಅದ್ ನೋಡ್ ನಿನ್ ನೋಡ್ ನಕ್ಕಿದ್ರೆ ನೀನ್ ಅದ್ ನೋಡ್ ಅಷ್ಟೇ ಜೀವನ ಫಿಲ್ಟರ್ ಫಿಲ್ಟರ್ ಇಲ್ದೇ ಮಾತಾಡ್ತೀನಿ ಈ ಪ್ರೀತಿ ಪ್ರೇಮ ಎಲ್ಲಾ ಪುಸ್ತಕದ ಪ್ರತ್ಯೇಕ ಓಕೆನಾ ಅದನ್ನೇ ರಕ್ತ ಕಣ್ಣೀರು ಶೇನ್ ಹೇಳ್ತೀರಾ ಸಿಕ್ಕಾಪಟೆ ಇಷ್ಟ ಆಬ ಇಷ್ಟಪಟ್ಟೆ ಸಿಕ್ಕಾಬೆ ಎಲ್ಲ ರಕ್ತ ಕಣ್ಣೀರು ಸಿನಿಮಾದಲ್ಲಿ ಹೇಳಿದ್ದೆ ಎಷ್ಟು ಮ್ಯಾನ್ ಕಟ್ಕೊಂಡ್ರು ಕಡೆಯವರೆಗೆ ಇಟ್ಕೊಂಡಿರೋರಿಗೆ ದುಡ್ಡಿರ್ಬೇಕಾದ್ರೆ ದೊರೆ ದೊರೆ ಅಂತಾರೆ ಬಾಯಲ್ಲಿ ಬರ್ಬೇಕಾದ್ರೆ ಯಾರೋ ಹತ್ರ ಬರ್ಲಾ ಕಾಣ್ತಾ ಐ ಲೈಕ್ ಎಟ್ ಐ ಲೈಕ್ ಇಟ್ ಐ ಲೈಕ್ ಇಟ್ ಥ್ಯಾಂಕ್ ಯು ಹಾಗೆ ನಮ್ಮ ಕಿಚ್ಚ ಸುದೀಪ್ సీజన్ లెవెన్ అదక ముంచే నన్న వీర పదక రీటైల్ సింహ నా ఫోటో దాడు టీవీ నల్ నోడ సీరియల్ నోడ అకే ಒಂದ್ ನಿಮಿಷ ನನ್ನ ಜೊತೆ ಒರ್ತೂರ್ ಸಂತೋಷ್ ಅವರಿದ್ದಾರೆ ಒರ್ತೂರ್ ಸಂತೋಷ್ ಅವ್ರೆ ನೀವು ನಿಮ್ಮ ಅಪ್ಪನ ಬಗ್ಗೆ ಏನು ಹೇಳ್ತೀರಾ ಅಣ್ಣ ನಾ ನಮ್ಮ ಅಪ್ಪನ್ ಕೆ ನಮ್ಮ ಅಪ್ಪನ ಕೊಟ್ಟಿರೋದ್ಕ ನಮ್ಮ ಅಪ್ಪನ್ ದೊಡ್ಡ ಶೋಕಿ ಮಾಡ್ತೀನಿ ರಣ ಏನ್ ರಣ ಈ ನನ್ನ ಮಕ್ಕಳು ಅಷ್ಟಿ ಅಲ್ಲ ಅಣ್ಣ ಒಂದೊಂದಲ್ಲ ನಮ್ಮ ಹೊಟ್ಟೆ ಎಷ್ಟು ಉರ್ಸವ್ರೋ ಆ ಭಗವಂತನ್ ನೋಡ್ಕೋಬೇಕು ಮದ್ದೂರಮ್ಮ ಏನ್ ರಣ್ಣ ಹಳ್ಳಿ ಮಕ್ಕಳು ರೈತರ ಮಕ್ಕಳು ಎಂಟ್ ಕೊಡ್ರಿ ಒಂದ್ ವರ್ಷದಲ್ಲಿ ಮಕ್ಕಳು ಕೊಡ್ತಾರೆ బరీరేసేంద్ర సాఫ్ట్వేర్ నిట్రక నమ్ హక్ రైతు మక్కుడి అంత సంతోషకుప్పాళింగ్ స్టార్స్ దర్శన్ ధ్వని ಒಂದೇ ಮಾತಾಡ್ತೀನಮ್ಮ ಒಂದೇ ಒಂದ್ ನಿಮಿಷ ಕೇಳಿಸ್ಕೊಳ್ಬೇಕು ಅಷ್ಟೇ ನನ್ ಸಿನಿಮಾದಲ್ಲಿ ಇದ್ದಂತ ಡೈಲಾಗ್ ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ಕಟ್ಟಿರೋ ಸ್ವಂತ ತೂಗುದೀಪ ಬ್ರಾಂಡ್ ಐರಾವತ ಬರ್ತಾ ಇದೆ ತಾಕದಿದೆ ಕಟ್ಟಕ ನೋಡೋಣ ಒಂದ್ ನಿಮಿಷ ಹಚ್ಚಿನ ಒಂದ್ ನಿಮಿಷ್ರಿಟಿಗಳಲ್ಲಿ ಅದ್ಯಾವ್ ಸಿನ್ಮಾದಲ್ಲಿ ಒಂದ್ ಡೈಲಾಗ್ ಇತ್ತು ಅಂತ ಹಾಕೋಷಕ್ಕೂ ಮನೆ ಪಾಠ ಬಿಡಲ್ಲ ಅಂತಲ್ಲಕ್ಕಳ ತಂಟಾಗಿ ಬಂದ್ರೆ ಅಷ್ಟೇ ಇಲ್ವ ಮೆಸೇಜ್ ಮಾಡಿದ್ರೆ ಮುಲ್ಲಾಜಿಲ್ದನ್ನು ಕೊಡ್ತೀವಿ ಎಲ್ಲರಿಗೂ ನಮಸ್ಕಾರ ಅನ್ನ್ರು ಅಂತ ಕರಿತೀವಿ ಆ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ ಅಂತ ರೈತರಿಗೆ ನ್ಯಾಯ ಇಲ್ಲ ಅಂದ್ಮೇಲೆ ನಾವೆಲ್ಲರೂ ಒಕ್ಲೆ రైతనైతే ఎల్ నమస్కారం థ్యాంక్ యూ మా థ్యాంక్ యూ చిన థ్యాంక్ యూ మా రాఖీ బాయ్ రాకింగ్ స్టార్ ఎస్ లవ్ ఐంగ అండ్ తంబా ನಮ್ಮ ಮಂಡ್ಯ ಹುಡುಗರು ಅಂದ್ರೆ ನಾವ್ ಯಾವತ್ತಿದ್ರು ಗಂಡು ಮಕ್ಕಳನ್ನ ಅಂತ ಮಾ ಅಂತ ಕರಿತೀವಿ ಈ ಮಂಡ್ಯದ ರಾಜ್ಯವನಿಗಳಿಗೆ ಹೆಣ್ಮಕ್ಳು ಯಾವತ್ತಿದ್ರು ಏನ್ರಲ್ಲ ಅತ್ತೆ ಮಕ್ಳು ಮಾವನ್ ಮಕ್ಳು ಅಂಟ ಮಾ ಒಂದಂತ ಹೇಳ್ತಾ ಇದೀನಿ ನಮ್ಮನ್ ಯಾರು ಹೀರೋ ಮಾಡಲ್ಲ ನಾವಾಗ ನಾವೇ ಹೀರೋ ಆಗ್ಬೇಕು ಬಿರುಗಾಳಿ ಸುಂಟ್ರ ಬರಬೇಕಾದ್ರೆ ಬರ್ಬೇಕಾದ್ರೆ ಒಂದು ಭಯ ಇರುತ್ತೆ ಬಂದ್ಮೇಲೆ ಒಂದು ಹವಾ ಇರುತ್ತೆ

ಆಹಾ ಬರ್ತಾ ಇರ್ಲಿ ಬರ್ತಾ ಇರ್ಲಿ ಬರ್ತಾ ಇರ್ಲಿ ಲೇ ಮುಸ್ತಫಾ ಆವಾಗಿಂದ ಸ್ಟಾರ್ ಇರೋಗೆ ಫೋಟೋ ತೆಗೆದ ಇವಾಗ ನಾನ್ ಪದ ತಕ್ಷಣ ಬ್ಯಾಕ್ ತಿರ್ಸ್ಕೊಂಡು ಹೋಗ್ತಾರೆ ಲೇ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಅಲ್ಲಿ ಹೆಣ್ಣು ಮಗಳ ಜೊತೆ ಮಾತಾಡಕ್ ಹೋಗ್ತಾ ಇದೀಯ ಲೈ ಕಳ್ಳ ನನ್ನ ನೋಡ್ತಾನೆ ಇಲ್ಲ ಕಣ ಪಕ್ಕಲ್ಲೊಂಬರು ಎಣ್ಣೆ ಮಗಳ ಇದ್ದಾಳೆ ಅಂತ ನಮ್ಮನ್ನೆಲ್ಲ ಚೆನ್ನಾಗಿ ತೋರ್ಸೋರು ನಮ್ಮ ಮನ್ಸಪ್ಪ ವಿಡಿಯೋಗ್ರಾಫರ್ ಒಂದು ಚಪ್ಪಾಳೆ ಆದರೆ ಒಂದೇ ಒಂದು ವಿಷಯ ಮದುವೆ ನಲ್ಲೋದಾಗ ಬರೀ ಬ್ಯೂಟಿಫುಲ್ ಆಗಿರೋ ಹುಡುಗಿರಿಗೆ ಆಂಟಿಗೆ ಯಾಕೆ ಸ್ವಲ್ಪ ತೋರಿಸ್ರಪ್ಪ ಅಯ್ಯಯ್ಯ ನಾನು ಇಷ್ಟು ಕೇಳ್ಕೊಂಡ್ರೆ ಒಂದು ಫೋಟೋ ತಗಿತಾ ಇಲ್ಲ ಲೈ ಮುಸ್ತಾಫಾ ಎಲ್ಲಿ ನಮ್ಮ ಅಪ್ಪನ ಫೋಟೋ ಅಂದ್ರೆ ಕಷ್ಟ ಬರಲಾ ಬಾಯ್ ದಯವಿಟ್ಟು ಚಿಪ್ಪಾಕೊಳ್ಳಿ ಶರ್ಟ್ ನಮ್ಮ ರಂಗಾಯಣರಗೋರು ತಲೆ ಬಚ್ಕಳಿ ಪೌಡರ್ ಹಾಕಳಿ ದುನಿಯಾ ತುಂಬಾ ಕಾಸ್ಟ್ಲಿ ಎಲ್ಲಿ ಕೈ ತೋರಿಸು ಕೈ ರೇಖೆಗಳೆಲ್ಲ ಅಳಸಾಗಿದೆಯಲ್ಲ ಮೊಬೈಲ್ ನ ತಳ್ಳೋದನ್ನ ನಿಲ್ಸೋ ಮೊಬೈಲ್ ನಾಲ್ಕು ಬಿಟ್ಟು ಐದು ಬಿಟ್ಟು ಹಾಕೊಂಡು ಹಿಂಗ್ ತಳ್ಳಿ ತಳ್ಳಿ ರೇಖೆಗಳೆಲ್ಲ ಅಳಸಾಗಿದೆಯಲ್ಲಪ್ಪ ಏ ಕಣ್ಣ ಬಂದ್ಬಿಡ್ತವೆ ಹೆಚ್ಚಿಗೆ ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆ ತನಕ ಮೊಬೈಲ್ ನೋಡ್ಬೇಡ ಕಣ ಲೇ ಸಬ್ಜೆಕ್ಟ್ ಹೋದಂದ್ರೆ ಯಾವ್ಯಾವ ಚಾನಲ್ ಹಾಕ ನೋಡ್ತೀವಿ ಆ ಗೊತ್ತಿಲ್ಲ ತಲೆ ಬಚ್ಕಳಿ ಪೌಡರ್ ಹಾಕಳಿ ದುನಿಯಾ ತುಂಬಾ ಕಾಸ್ಟ್ಲಿ ಆದ್ರೆ ನಮ್ಮ ಎಜುಕೇಶನ್ ಬಂದಿದ್ರ ಚೆನ್ನಾಗಿ ಓದ್ಕೊಳ್ಳಿ ಫಸ್ಟ್ ಕ್ಲಾಸ್ ಮಾರ್ಕ್ಸ್ ತಗೊಳ್ಳಿ ಒಳ್ಳೆ ಕೆಲಸ ತಗೊಳ್ಳಿ ಜೈ ಕರ್ನಾಟಕ ಮತ್ತೆ ಒಂದೇ ಮಾತ್ರ ಟಿಪ್ಪು ಸ್ವಲ್ಪ ಜೈ ಭಾರತಿ ಕಾಲೇಜ್ ಜೈ ಮಂಡ್ಯ ಜೈ ಇಂಡಿಯಾ ಜೈ ಕರ್ನಾಟಕ ಮತ್ತೆ ಹಾಗೇನೇ ನಮ್ಮ ದೊಡ್ಡಣ್ಣ ಟೆನ್ನಿಸ್ ಕೃಷ್ಣ ಅವರ ಒಂದು ಡೈಲಾಗ್ ಕೊಲೇ ಪಾಂಡು ಕುಮಾರ ಹಿಂಗೆ ಹೋದ್ರೆ ಪಾಂಡುಪುರ ಬರ್ತದ ಕೈದವು ಬರ್ತದೆ ಏನ್ ಅಟ್ಲ ಗದ್ದೆ ನಾ ಹೊಡ್ಕೊಂಡಿದ್ದೆ ಬಕ್ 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 ಏನ್ ನೋಡ್ತಾ ಇದ್ದೀರಾ ಬಾತ್ ಕೊಳಿಗೆ ಇಂಜಿನಿಯರಿಂಗ್ ಕೊಡಿಸಿ ಎಂ ಎ ತಗೊಂಡು ಎಂ ಬಿ ಬಿ ಎಸ್ ಮಾಡ್ಸೋಣ ಅಂತ ಇದ್ರಿ ಈ ಫಿಗರ್ನ ಎಲ್ಲೋ ನೋಡ್ದಂಗ ಐತಲ್ಲ ಬದ್ಬಾಷ್ ನೀನೇನು ಅಯ್ಯ

ಅವ್ರಿಗೆ ವಯಸ್ಸೇ ಆಗಲ್ವಂತೆ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಎಣ್ಣೆ ಹೊಡಿತಾರೋ ಅವ್ರಿಗೆ ವಯಸ್ಸೇ ಆಗಲ್ಲ ಯಾಕಂದ್ರೆ ವಯಸ್ಸು ಮುಂಚೆ ನೆಗದ ಬಿದ್ದು ನೆಲ್ಲಿಕಾಯಿ ಹಾಕ್ತಾರಲ್ಲ ಇನ್ನೆಲ್ಲ ವಯಸ್ಸು ಆಯ್ತದೆ ಜಿಂಗ್ ಛಾಕ್ ಜಿಗಿ ಜಿಗಿ ಛಾಕ್ ಅವಾಜ್ ಹಾಕ್ಬಿಟ್ರಪ್ಪ ಟಾಟಾ ಬಾಯ್ ಬಾಯ್ ಕಥಮ್ ನಮ್ಮ ಮಾತಾಡೋಕ್ ಬೇಕಾದಷ್ಟೇ ಮತ್ತೊಮ್ಮೆ ಬಂದು ಎಲ್ಲ ರಾಜಕಾರಣಿಗಳ ಒಂದಷ್ಟು ಜನರ ಧ್ವನಿ ಮಾಡ್ತೇನೆ ಈಗ ನಮ್ಮ ನಗುವಿನ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರಪ್ಪ ಅವರ ಒಂದು ಧ್ವನಿ ಏನಪ್ಪಾ ಅಂದ್ರೆ ಅಪ್ಪಾಜಿ ಯಾವಾಗ್ಲೂ ಹೇಳೋರು ತಿನ್ನೋ ಅನ್ನ ಯಾವತ್ತು ವೇಸ್ಟ್ ಮಾಡಬೇಡ ಮಗ ಅದರಲ್ಲಿ ಒಬ್ಬ ರೈತನ ಶ್ರಮ ಇರುತ್ತೆ ಅಂತ ದೊಡ್ಡವರು ಬಂದ್ರೆ ಗೌರವ ಕೊಡುವಂತ ಅಪ್ಪಾಜಿ ಯಾವಾಗ್ಲೂ ಹೇಳೋರು ನನ್ ಸಿನಿಮಾದಲ್ಲಿ ಇದ್ದಂತ ಡೈಲಾಗ್ ಏ ಡವರಾಜ ಪ್ರತಿಯೊಬ್ಬ ಜೀವನದಲ್ಲೂ ದೀಪಾವಳಿ ಬಂದೇ ಬರುತ್ತೆ ಬಟ್ ಹಾಕಿ ಯಾವಂದ ಇರಲಿ ಹಚ್ಚವರು ನಾವಾಗಿರ್ಬೇಕಷ್ಟೇನೆ ಇರೋ ಒಂದ್ ಜೀವನ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಹಿಂದೆ ಏನಾಗುತ್ತೆ ತಿಳಿದಿಲ್ಲ ಎಲ್ ಮಲಗ್ತೀವಿ ಎಲ್ ಬದಗ್ತಿವಿ ಎಲ್ಲ ಬರ್ದಿದ್ದಾನೆ ಎಲ್ಲ ವಿಧಿ ನಮ್ ಏನು ಇಲ್ಲ ಆರನ ಜೈಕಾರನ ಯಾವತ್ತಷ್ಟೇ ಕೇಳ ಹಾಕ್ಸ್ಕೋಬಾರ್ದು ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ ಅಭಿಮಾನಿಗಳೇ ನಮ್ಮನೆ ದೇವರು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು ಈಗ ನಮ್ಮ ಕಾಮಿಡಿ ಕಿಲ್ಲಾಡಿ ಸೀರೊಂಡೆ ರಘು ಅವರು ಹಾಗೇನೆ ಈಗ ಎಲ್ಲ ಧಾರಾವಾಹಿಗಳಿಗಲ್ಲೂ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಸದಾನಂದ ಕಾಳೆ ಹಾಗೆ ಪ್ರವೀಣ್ ಜೈನ್ ನಮ್ಮ ದೀಪಿಕಾ ಮಂಡ್ಯದ ಹುಡುಗಿ ಎಲ್ಲ ಮಧ್ಯ